ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಮಕರ ರಾಶಿ. ಮಕರ ಲಗ್ನದವರಿಗೆ ಸಾಡೆ ಸತಿಯ ಕೊನೆಯ ಭಾಗ ನಡೆಯುತ್ತಿದ್ದು, ಪರಿಸ್ಥಿತಿಗಳು ಮೊದಲಿನಂತೆಯೇ ಇದ್ದರೂ ಗುರುವಿನ ಪ್ರವೇಶ ನಿಮ್ಮ ಪಂಚಮ ಸ್ಥಾನದಲ್ಲಿ ಆಗುವುದರಿಂದ ಸಾಡೆಸತಿ ತೀವ್ರತೆ ಕಮ್ಮಿಯಾಗುವುದು ಮತ್ತು ಶನಿಯೂ ಕೂಡ ಸಾಡೆಸತಿಯಿಂದ ಹೊರಡುವ ಮುನ್ನ ಒಳ್ಳೆಯ ಫಲಿತಗಳನ್ನೇ ನೀಡೋದ್ರಿಂದ ನಿಮಗೆ ಸುವರ್ಣ ಸಮಯ ಪ್ರಾರಂಭ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಹಾಕಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡಿತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರೋರಿಗೆ, ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಐಎಎಸ್, ಐಪಿಎಸ್ಗೆ ಬರೆಯಲು ಇಚ್ಛಿಸುತ್ತಿರೋರಿಗೆ ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ಗುರುವು ಐದನೇ ಮನೆಯಲ್ಲಿ ನಿಮಗೆ ಲಕ್ಷ್ಮೀಯೋಗವನ್ನು ನೀಡಲಿದ್ದಾರೆ. ಇದು ಯಶಸ್ಸು, ಸ್ಥಿರತೆಯೊಂದಿಗೆ ವೃತ್ತಿ ಜೀವನದಲ್ಲಿ ಸಮೃದ್ಧಿಯನ್ನು ಸೂಚಿಸುತ್ತದೆ. ನಿಮಗೆ ಹೊಸ ಉದ್ಯೋಗಾವಕಾಶಗಳು, ಆನ್ ಸೈಟ್ ಅವಕಾಶಗಳು, ಉನ್ನತ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುವುದು. ಉತ್ತಮ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ಈ ಅವಧಿಯಲ್ಲಿ ನೀವು ಒಂದಕ್ಕಿಂತ ಹೆಚ್ಚು ವ್ಯಾಪಾರ ಮಾಡಬಹುದು. ಪಾಲುದಾರಿಕೆ ವ್ಯವಹಾರ ಮತ್ತು ವಂಶಪಾರಂಪರ್ಯವಾಗಿ ನಡೆಸಿಕೊಂಡು ಬಂದ ವ್ಯಾಪಾರ ವ್ಯವಹಾರಗಳು ಲಾಭದಾಯಕವಾಗಿರುತ್ತೆ. ಸ್ವಂತ ಉದ್ಯೋಗದಲ್ಲಿ ಲಾಭಕರ ಮತ್ತು ಅನುಕೂಲಕರ ಅದೃಷ್ಟ ಸಮಯ. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು. ನೀವು ಸಾಲಬಾಧೆಯಿಂದ ಮುಕ್ತರಾಗುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ಮಹಿಳೆಯರು ಉತ್ತಮ ಸಾಧನೆ ಮಾಡುವರು. ಕಾಂಟ್ರಾಕ್ಟ್ ಉದ್ದಿಮೆಯವರಿಗೆ ಪರ್ಮನೆಂಟ್ ಆಗುವ ಸಾಧ್ಯತೆ. ಈ ಹಿಂದೆ ನೀವು ಕಳೆದುಕೊಂಡ ಹಣ ಮರಳಿ ಬರುವುದು. ಖರ್ಚುಗಳು ವಿಪರೀತ ಆಗುವುದು. ಭೂ ಖರೀದಿಯ ಮೇಲೆ ಹೆಚ್ಚಿನ ಹಣ ವ್ಯಯವಾಗುತ್ತೆ. ಆದರೆ ಆದಾಯ ಹಂಗೆ ಹೆಚ್ಚುವುದು. ವಿವಿಧ ಮೂಲಗಳಿಂದ ಆದಾಯ ಮಾಡುವ ಚಾಣಕ್ಯತೆ ಹೊಂದಿರ್ತೀರ ಮತ್ತು ಈ ವರ್ಷ ನೀವು ಆರ್ಥಿಕವಾಗಿ ಪುಟಿದೇಳುವ ಸಮಯ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಮೇ 1ರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ.
ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಗುರುವಿನ ಫಲದಿಂದಾಗಿ ಸಂತಾನಯೋಗ ಕೂಡಿಬರುವುದು. ಸಂತಾನ ಇರುವವರಿಗೆ ಅವರ ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣುವರು. ಕಂಕಣ ಭಾಗ್ಯ ಕೂಡಿಬರುವುದು. ಆಸ್ತಿಗಳ ಕಲಹ ಇತ್ಯರ್ಥವಾಗುತ್ತದೆ. ಬಂಧುಗಳೊಡನೆ ಒಳ್ಳೆಯ ಬಾಂಧವ್ಯ ಮತ್ತು ಸಜ್ಜನರ ಸಹವಾಸ ಬೆಳೆಯುವುದು. ಹೆಣ್ಣು ಮಕ್ಕಳಿಂದ ಶುಭ ಸುದ್ದಿ ಕೇಳಿಬರುವುದು. ಪ್ರೇಮ ವಿವಾಹ ಫಲಕಾರಿಯಾಗುವುದು. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಸಾಂದರ್ಭಿಕ ಪ್ರವಾಸಗಳನ್ನು ಮಾಡಬಹುದು. ನಿಮ್ಮ ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ನಿಮ್ಮ ಶಕ್ತಿ ಮತ್ತು ರೋಗ ನಿರೋಧಕ ಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಧ್ಯಾನ ಮತ್ತು ಯೋಗವನ್ನು ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಇಷ್ಟು ದಿನ ನಿಮ್ಮ ಮಾತುಗಳಿಂದ ನಿಷ್ಠೂರಗಳನ್ನು ಅನುಭವಿಸಿದ ನಿಮಗೆ ಅದೇ ನಿಮ್ಮ ಮಾತುಗಳು ಶುಭವನ್ನ ತರಲಿದೆ. ಧರ್ಮ ಮಾರ್ಗದಲ್ಲಿ ನಡೀತೀರಾ, ಆಧ್ಯಾತ್ಮಿಕದ ಬಗ್ಗೆ ಹೆಚ್ಚು ಆಸಕ್ತಿ ಬರುತ್ತೆ. ಪರಿಹಾರವಾಗಿ ಶನಿವಾರ ಹನುಮನ ದರ್ಶನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.